ಮೆಟ್ಟಿಗೆ ಕಾಳು ಮಾಡೋದು ಫಸ್ಟಿಗೆ ಎಣ್ಣೆ ಕಾಯಕ್ಕಿಡಬೇಕು, ಸಾಸಿವೆ ಜೀರಿಗೆ ಹಾಕಬೇಕು, ಕರಿಬೇವು ಹಾಕಬೇಕು, ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದ ಮೇಲೆ ಕೆಂಪಗಾದ ಮೇಲೆ ಮೆಟ್ಟಿಗೆ ಕಾಳು, ಮೆಟ್ಟಿಗೆ ಕಾಳಿಗೆ ಉಪ್ಪು, ಅರಿಶಿನ, ಶೇಂಗಾ ಪುಡಿ ಹಾಕಿ ಇದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಇದಕ್ಕೆ ಮಿಕ್ಸ್ ಮಾಡಿ ಕಲಸಿ ಮೇಲೆ ಕೊತ್ತಂಬರಿ ಹಾಕಬೇಕು. ಮೆಟ್ಟಿಗೆ ಕಾಳು ರೆಡಿ ನೋಡಿ. ಉತ್ತರ ಕರ್ನಾಟಕದ ಕಡೆ ಮೆಟ್ಟಿಗೆ ಕಾಳು ಮಾಡೋದು ಹಿಂಗೆ. ರೊಟ್ಟಿಯಲ್ಲಿ, ಚಪಾತಿಗೆ, ಪೂರಿಗೆ ಸಖತ್ತಾಗಿ ಕಾಂಬಿನೇಷನ್ ಇರುತ್ತೆ ನೋಡಿ. ಒಂದು ಸಲ ಮಾಡ್ಕೊಂಡು ನೋಡಿ. ಇಷ್ಟೇ ರೆಡಿ ಇದು ಮೆಟ್ಟಿಗೆ ಕಾಳು ರೆಡಿ. ಮಾಡ್ಕೊಂಡು ತಿಂದು ನೋಡಿ. ಉಪ್ಪು, ಖಾರ, ಅರಿಶಿನ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕಿ. ಶೇಂಗಾ ಪುಡಿ ಒಂದು ಸ್ವಲ್ಪ ಹಾಕಿದ್ರೆ ಸಖತ್ತಾಗಿರ್ತೈತೆ ನೋಡಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಮೆಟ್ಟಿಗೆ ಕಾಳು.